ಅದಕ್ಕ ಪರಶುವನ್ನ ಕೂಡಿರ್ತಕ್ಕಂತ ಎಲ್ಲ ನನ್ನ ಆತ್ಮೀಯ ದೈವಕ್ಕ ಮತ್ತೊಮ್ಮೆ ಮುಗಿದೊಮ್ಮೆ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ ಪರಶುವನ್ನ ಯಾಕಂತ ಕೇಳ್ರ, ಎಲ್ಲಾ ಜೋಳ ಜೋಳ ಚುನ್ಮರಿ ಹಾರಿ ಹೋಗ್ಯದ, ಏನಿದ್ರು ಗಟ್ಟಿ ಬಂಗಾರ ಅಟ್ಟಿ ಉಳ್ಕೊಂಡದ.
ಏನಪ್ಪ? ಹಲ್ ಹೇಳುತ್ತಾ ಹ ಗಟ್ಟಿ ಬಂಗಾರ ಕೂತ್ ಬಿಟ್ಟೈತಿಯಪ್ಪ.
ಈ ಕಡೆ ಕೊಂಡ್ರು ನೀನ್ ನೋಡ್ರ ಮೊದಕ ಮೊದ್ಲ ಆಗುದು ಅದಪ್ಪ.
ಹಲೋ ಹಲೋ,
ಈ ಕಡೆ ಕೊಂಡ್ರು. ಅದಕ್ಕ ಯಾಕಂತ ಕೇಳಿದ್ರ ಪರಶುವನ್ನ, ಇವತ್ತಿನ ದಿವಸ ಒಟ್ಟ ಜಗತ್ತಿನೊಳಗ ಹೆಣ್ಣು ಅನ್ನತಕ್ಕಂಥದ್ದು ಹೆಚ್ಚೈತಿ, ಗಂಡ ಅಂದ್ರೆ ಇವತ್ತಿನ ದಿವಸ ಕಡಿಮೆ ಐತಿ ಅನ್ನತಕ್ಕಂಥ ಮಾತ ನಮ್ಮ ಸರ್ಜೋಡಿ ಹಾಡುವಂತ ಹುಡುಗಿ ಹೇಳ್ಯಾರ.
ಹ ಹ ಏನಪ್ಪ? ಹ ಹೌದು ಹೇಳ ಪೂಜಾ
ಬಹಳ ಚಂದ ವಿಷಯಗಳನ್ನ ಹೇಳಿದ್ರ ಅವರು.
ಬಾಳ ಚಂದ. ಏನಂತ ಹೇಳ್ರಿಪ್ಪ?
ಹೌದಲ್ಲ?
ಹ
ಏನ್ ಹೇಳ್ರಪ್ಪ ಅಂತ ಕೇಳಿದ್ರ, ಪರಮಾತ್ಮನ ಬಗ್ಗೆ ಹೇಳಾಕ ಬಂದಿರಿ ಕರೆ ನೀವು.
ಹ
ಪರಮಾತ್ಮನ ಲಿಂಗ ಕಳಚಿ ಭೂಮಿ ಮ್ಯಾಲ ಬಿದ್ದತಿ.
ಹ ಹ
ಇವತ್ತಿನ ದಿವಸ ಲಿಂಗ ಅಷ್ಟೇ ಎಲ್ಲ, ಕೆಳಗೆ ಯವನಿನೂ ಐತಿ ಅಂದ್ರ ಅವ್ರು.
ಹಾ ಹಾ ಹೇಳಿ ಹೋಗಿಬಿಟ್ಟ.
ಹೌದಲ್ಲ?
ಹೌದು.
ನೋಡು, ಅದು ಯಾಕೆ ಬಿತ್ತು ಅನ್ನೋದ್ರ ಬೇಕಲ್ಲ,
ಏನಪ್ಪ? ಹಾ ಬೇಕಲ್ಲ ಅದಕ್ಕ.
ಹಾಗೆ ಬೀಳ್ತೈತೆ ಅನ್ನೋದ.
ಹಾ ನೋಡಿಸ್ತಾ ಹೆಂಗ್ ಕೂತಾಳ.
ಅದಕ್ಕ ಹೆಂಗ ಕೇಳ ಪರಶುವನ್ನ, ಒಂದಾನ ಒಂದು ದಿವಸ ಏನಪ್ಪಾ ಅಂತ ಕೇಳಿದ್ರ, ನಮ್ಮ ಶಿವ ಆಗಿರ್ತಕ್ಕಂಥ ಪರಮಾತ್ಮ ಆಗಿರ್ತಕ್ಕಂಥ ಸಂಚಾರ ಮಾಡ್ಕೊತ ಹೊಂಟಿದ್ದ.
ಹೌದ್. ಏನಪ್ಪ? ಹ ಏನಪ್ಪ? ಎಲ್ಲಿಗಿರಿಯಪ್ಪ?
ಸಂಚಾರ ಮಾಡ್ಕೋತ ಎಲ್ಲಿಪ್ಪ ಅಂತ ಕೇಳಿದ್ರ, ವಿಂಧ್ಯ ಪರ್ವತಕ್ಕೆ ಹೋಗಿ ವಿಂಧ್ಯ ಪರ್ವತದಿಂದ ದ್ವಾರಕಾ ಪಟ್ಟಣಕ್ಕೆ ಹೊಂಟಿದ್ದ.
ಹೌದ್.
ಯಾರು?
ಪರಮಾತ್ಮ.
ಪರಮಾತ್ಮ ದ್ವಾರಕಾ ಪಟ್ಟಣಕ್ಕೆ ಹೊಂಟಿದ್ದ.
ಹೌದ್.
ದ್ವಾರಕಾ ಪಟ್ಟಣಕ್ಕೆ ಹೋಗುವಂತ ಸಂದರ್ಭದೊಳಗ ಏನಾಗಿತ್ತಪ್ಪ ಅಂತ ಕೇಳಿದ್ರ, 3000 ಜನ, 3000 ಜನ ಋಷಿ ಮುನಿಗಳು ಮತ್ತು ಋಷಿ ಮುನಿಗಳ ಪತ್ನಿಯರು ಒಂದು ಆಶ್ರಮದೊಳಗ ಎಲ್ಲಾ ಹೆಂಡ ಗಂಡತಿಯರು ಇದ್ರು.
ಏನಾತಪ್ಪ? ಹ ಹೌದ್. ಹೌದ್.
ಗಂಡ ಹೆಂಡತಿಯರು 3000 ಜನ ಎಲ್ಲಾರು ಇದ್ರು.
ಇದ್ರು. ಹ
ಪರಮಾತ್ಮ ಸಂಚಾರ ಮಾಡ್ಕೊಟ್ಟ ಅದೇ ಆಶ್ರಮ ಮುಂದೆ ಹೊಂಟಿದ್ದ.
ಹೌದ್.
ಪರಮಾತ್ಮ ಬರೇ ಹೊಂಟಿದ್ದ.
ಹ
ಆ 3000 ಜನ ಏನು ಇದ್ರು ನೋಡ್ರಿ, ಋಷಿ ಮುನಿಗಳ ಪತ್ನಿಯರು ಅಂದ್ರ
ಹೌದ್. ಋಷಿಮುನಿಯವರ ಹೆಂಡ್ರ ಹೌದು.
ಹೆಂಡ್ರ ಏನಿದ್ರು ನೋಡ, ತಮ್ಮ ಗಂಡಗಳ ಅದಾರ ಅನ್ನೋದು ಸಹಿತ ಮರೆತ ನಮ್ಮಪ್ಪ ಪರಮಾತ್ಮನ ರೂಪ ಲಾವಣ್ಯವನ್ನು ನೋಡಿ ನಮ್ಮ ಅಪ್ಪನ ಬೆನ್ನ ಹತ್ತಿ ನಡೆದು ಬಿಟ್ರು.
ಹೌದ್. ನೋಡಿ ಏನು ಮಾಡ್ಯಾರ? ಹೌದಾ?
ಎಷ್ಟು ಮಂದಿ ಸೊಕಸ್ ಮಾತಾಡಪ್ಪ, ಎಷ್ಟು ಹಚ್ಚಿರ್ತಿ?
ಬಾಳ ಕಡಿಮೆ. ಹಲೋ, ಹಾ ಓಕೆ ಓಕೆ,
ಹೌದಲ್ಲ? ಏನೋ ನಾಳೆ ಸಂಜೆ ಬತಕ ಆಡ್ಬೇಕು ಮತ್ತ.
ನಾಳೆ ಐತಿ ಮತ್ತ.
ಹೌದಲ್ಲ?
ಹ ಏನಪ್ಪ?
ಯಾಕೆ ಕೇಳ ಪರಶುವಣ್ಣ, 3000 ಜನ ಎಲ್ಲಾರು ತಮ್ಮ ಗಂಡದಿರ ಅದಾರ ಅನ್ನೋದು ಸಹಿತ ಮರ್ತರವ್ರು.
ಹ
ಮರೆತು ಪರಮಾತ್ಮ ಹೊಂಟಿದ್ದ, ಪರಮಾತ್ಮನ ಬೆನ್ನ ಹತ್ತಿ ಓಡಿ ಹೋದರು.
ಹ
ಅವ್ರ ಗಂಡಂದ್ರ ಅವ್ರ ಬೆನ್ನ ಹತ್ತಿ ಓಡಿ ಬಂದ್ರ ಹಿಂದ ಅವ್ರ ತಿಳ್ಕೊತಾರ ಏನಂತೇಳಿ, ನಾವು 3000 ಜನ ಗಂಡಂದ್ರ ಇರಾಕಲ್ಲಿ ಗಂಡ ಅದಾನ ಅನ್ನೋದು ಮರೆತ, ಮಕ್ಕಳದಾರ ಅನ್ನೋದು ಮರೆತ, ಆಶ್ರಮ ಐತೆ ನಮ್ಮದು ಅನ್ನೋದು ಮರೆತ, ನಮ್ಮನ್ನ ಎಲ್ಲಾರನ್ನು ಬಿಟ್ಟ ಪರಮಾತ್ಮನ ಬೆನ್ನತ್ತಿ ಇವ್ರು ಹೊಂಟಾರಪ್ಪ ಅಂತಂದ್ರೆ ಇವ್ರು ಎತ್ತರ ಸಂಬಂಧ ಬೆನ್ನು ಹೊಟ್ಟಿ ಹೊಂಟಾರು.
ಹಾ ಏನಂತ? ನಾವು ಇರಾಕಲೆ ಹೌದ್. ಹಾ. ಎದಕ್ಕೆಪ್ಪ?
ಪರಮಾತ್ಮನ ಲಿಂಗ ಐತೆ, ಅದಕ್ಕಾಗಿ ಇವ್ರು ಬೆನ್ನು ಹತ್ತಿ ಹೊಂಟಾರ ಅಂತ ಅವ್ರು ತಿಳ್ಕೊಂಡ್ರು.
ಹೌದ್.
ಅವ್ರು ತಿಳ್ಕೊಂಡು ಕಲ್ಲವನ್ನ ಒಗೆದು ಏನ್ ಮಾಡ್ರು? ಪರಮಾತ್ಮನ ಲಿಂಗವನ್ನ ಕಲ್ಲಿನಿಂದ ಒಗೆದು ಭೂಮಿ ಮ್ಯಾಲ ಕಳಿಚಿ ಬೀಳುವಂಗ ಮಾಡಿಬಿಟ್ರು.
ಹಾ. ಹೌದು. ಹೌದು ಹೌದು.
ಅವಾಗ ಪರಮಾತ್ಮನ ಲಿಂಗ ಕಳಿಚಿ ಭೂಮಿ ಮ್ಯಾಲ ಬಿದ್ದದ ಒಪ್ಕೊಳ್ಳುವಂತ ಮಾತೈತಿ.
ಹಾ.
ಆದ್ರ ನೀವೇ ಇವತ್ತ ಮಾಡಿಕೊಂಡ ಗಂಡದಾನ ಆಶ್ರಮದೊಳಗತ್ತೇಳಿ ಅವನ ಅಂತ ಕರ್ತೀರಿಪ್ಪ ಅಂತಂದ್ರ ಪರಮಾತ್ಮ ಲಿಂಗ ಕಳಿಚಿ ಬೀಳ್ತಿರ್ಕಿಲ್ಲ.
ಹೌದು. ಹೌದ್. ಹೌದು.
ನೀವೇ ಒಂದು ಕೆಟ್ಟ ಚಟದಿಂದ ಏನ್ ಮಾಡ್ಯಾರಿ?
ಹಾ. ಏನ್ ಮಾಡ್ಯಾಳ?
ಗಂಡವನ್ನು ಮರ್ತ ಮತ್ತೊಬ್ಬನ ಬೆನ್ನ ಹತ್ತಿ ಓಡಿ ಬಂದಿರಿ ನೀವ.
ಅವಳು ಬಿಟ್ಟು ಅವನು ಹಿಡ್ದಾಳ.
ಮತ್ ಹೆಂಗ ಹೆಚ್ಚ ಹೆಚ್ಚ ಅನ್ನಕತ್ತೀರಿ?
ಹಾ, ಕುಣ್ಣೂರು ಹಿಡ್ದ ಶಂಕರಾಯ ಆಯ್ತು ಹೋಗ್ಬಿಡುದು. ಓ ಓ. ಎಲ್ಲ ಕುದುರೆ ಕೊಡ್ಬೇಡ, ಸ್ವಲ್ಪ ಕೊಡ್ರಿ.
ಹೌದಿಲ್ಲ?
ಹೌದು.
ಅವಾಗ ಏನಾಗ್ತದೆ ಕೇಳು.
ಏನ?
ಪರಮಾತ್ಮನ ಲಿಂಗ ಕಳಚಿ ಭೂಮಿ ಮೇಲೆ ಬಿದ್ದ ಕಾಲಕ್ಕ ಬ್ರಹ್ಮಾಂಡ ಎಲ್ಲ ಸುಡಾಕತ್ತಿತ್ತು.
ಹಾ. ಹೌದು.
ಬ್ರಹ್ಮಾಂಡವೇ ಎಲ್ಲ ಸುಡ್ಲಾಕತ್ತಿತ್ತು.
ಹಾ.
ಅವಾಗ ಇಡೀ ದೇವಾನ ದೇವತೆಗಳ ಸಂಕುಲ ಎಲ್ಲ ಬಂದ ಹೇಳ್ತಾರ, ಯಪ್ಪ ಪರಮಾತ್ಮ, ನೀನು ಬಿದ್ದಿರ್ತಕ್ಕಂಥ ಲಿಂಗವನ್ನು ಹೊಳ್ಳಿ ಮತ್ತೆ ಧರಿಸ್ಕೋಬೇಕಪ್ಪ ನೀನ.
ಏನು? ಹಾ ಹಾ. ಹೌದು.
ಎಲ್ಲಪ್ಪ ಅಂತಂದ್ರೆ ಜಗತ್ತ ಎಲ್ಲ ಸುಟ್ಟ ಭಸ್ಮ ಆಗಿ ಬಿಡ್ತೈತಿ.
ಹೌದು.
ಹೆಂಗಾರ ಮಾಡಿ ಬಿದ್ದಿರ್ತಕ್ಕಂಥ ಲಿಂಗ ಹೊಳ್ಳಿ ಧರಿಸ್ಕೋತೇಳಿ ಪರಮಾತ್ಮಗ ಬೇಡಿಕೊಂಡ್ರು.
ಹೌದು ಹೌದು.
ಅವಾಗ ಪರಮಾತ್ಮ ಒಂದು ಮಾತು ಹೇಳ್ತಾನ.
ಏನ್ ಹೇಳಿಪ್ಪ?
ಏನ್ ಹೇಳ್ತಾನಪ್ಪ ಅಂತ ಕೇಳಿದ್ರ, ಇವತ್ತು ನನ್ನ ಲಿಂಗವನ್ನ ಹೊಳ್ಳಿ ನಾ ಧರಿಸ್ಕೋಬೇಕಾದ್ರ ನನ್ನ ಲಿಂಗ ಕಳಚಿ ಬಿದ್ದಿರ್ತಕ್ಕಂಥ ಜಾಗದೊಳಗ ಒಂದು ಲಿಂಗ ಉತ್ಪತ್ತಿ ಆಕತಿ.
ಹಾ. ಹಾ ಹಾ. ಹೌದು.
ಅದೇ ಲಿಂಗವನ್ನ ಕಲಿಯುಗದೊಳಗ ಮಕ್ಕಳು ಇರ್ಲಾರ್ದಂತ ಹೆಣ್ಣು ಮಕ್ಕಳು ನನ್ನ ಲಿಂಗವನ್ನ ಪೂಜೆ ಮಾಡಿಕೊಂಡ್ರ ಮಕ್ಕಳ ಕೊಡ್ತಾನ.
ಹಾ. ಹೌದು.
ಬಡತನ ಇದ್ದವ್ರು ಬಂದು ನನ್ನ ಲಿಂಗ ಪೂಜೆ ಮಾಡ್ಕೊಂಡ್ರ ಸಿರ್ತಾನ ಕೊಡ್ತಾನ.
ಹೌದು.
ಸೌಭಾಗ್ಯ ಇಲ್ಲದವ್ರು ಬಂದು ನನ್ನ ಲಿಂಗ ಪೂಜೆ ಮಾಡ್ಕೊಂಡ್ರ ಸೌಭಾಗ್ಯ ಕೊಡ್ತಾನೋ.
ಹೊಡಿಯ.
ನನ್ನ ಲಿಂಗ ಜಗತ್ತಿನ್ಯಾಗ ಪೂಜೆ ಆಗೋದಿದ್ರ ಅಟ್ಟ ಹೊಳ್ಳಿ ಧರಿಸ್ಕೊತಾನಂತ ನಮ್ಮ ಅಪ್ಪ ಮಾತೇಳಿ.
ಹೌದು, ನಾನು ಹುಡಿಯ.
ಅವಾಗ ಎಲ್ಲಪ್ಪ ನಿನ್ನ ಬಿದ್ದಿರ್ತಕ್ಕಂಥ ಲಿಂಗವನ್ನ ಜಗತ್ತಿನ್ಯಾಗ ಎಲ್ಲಾರು ಪೂಜೆ ಮಾಡ್ತೇವೆ ಅಂತ ತಿಳ್ಕೊಂಡು ಪರಮಾತ್ಮನ ಲಿಂಗವನ್ನ ಈಗ ಸದ್ಯಕ್ಕಾದ್ರೂ ನಮ್ಮ ಅಪ್ಪನ ಲಿಂಗ ಜಗತ್ತಿನ್ಯಾಗ ಪೂಜೆ ಆಕತಿ.
ಹಾ. ಹೌದು. ಹಾ. ಪೂಜೆ ಕತೆಪ್ಪ.
ಏನೋ ಬಿದ್ದಿರ್ತಕ್ಕಂಥ ಲಿಂಗ ನಮ್ಮ ಅಪ್ಪನ ಲಿಂಗ ಪೂಜೆ ಆಕತಿ.
ಲಿಂಗ. ಹೌದು.
ಜಗತ್ತಿನೊಳಗ ಜ್ಯೋತಿರ್ಲಿಂಗಗಳು ಅಂತ ಹೇಳಿ ಪ್ರಸಿದ್ಧಿ ಪಡೆದಾವು.
ಹೌದು.
ಬರೇ ಜ್ಯೋತಿರ್ಲಿಂಗವನ್ನ ಬರೇ ಹೋಗಿ ಜ್ಯೋತಿರ್ಲಿಂಗವನ್ನ ಪೂಜೆ ಮಾಡಿಕೊಂಡ್ರೆ ನಮ್ಮಲ್ಲಿರ್ತಕ್ಕಂಥ ಪಾಪ ಎಲ್ಲ ನಶಿಸಿ ಹೋಗಿ ನಮ್ಮೊಳಗಿರ್ತಕ್ಕಂಥ ಪಾಪ ನಶಿಸಿ ಹೋಗಿ ಏನಪ್ಪಾ ಅಂದ್ರೆ ಪುಣ್ಯ ಅನ್ನತಕ್ಕಂಥದ್ದು ಬರ್ತೈತಿ.
ಹಾ. ಹೌದು. ಹೌದು ಹೌದು.
ನಾವು ಮಾಡಿರ್ತಕ್ಕಂಥ ಕರ್ಮ ಎಲ್ಲ ಹೋಗಿ ಧರ್ಮ ಅನ್ನೋದು ನಮ್ಗೆ ಹತ್ಕೋತೈತಿ.
ಹೌದು.
ನಾವು ಇವತ್ತ ಏನೇ ತಪ್ಪು ಮಾಡಿದ್ರು ಸಹಿತ ನರಕವನ್ನ ಬಿಡಿಸಿ ಸ್ವರ್ಗಕ್ಕೆ ಹೋಗುವಂತದ್ ಯಾವ್ದಾರ ಮುಕ್ತಿ ಮಾರ್ಗ ಇತ್ತಂದ್ರ ಅದು ನಮ್ಮ ಅಪ್ಪನ ಲಿಂಗ ಪೂಜೆ ಮಾಡ್ಕೊಳ್ಳೋದ್ರಿಂದ ಜಗತ್ನ್ಯಾಗ ಎಷ್ಟೋ ಮಂದಿಗೆ ಲಾಭ ಆಗೈತಿ.
ಹಾ. ಹೌದು. ಹೌದು. ಆಗೈತೆಪ್ಪ.
ನಿನ್ನೊಂದು ಮಾತು ನಾ ಕೇಳ್ತನ,
ಏನ್ ಕೇಳುದು ಪೂಜಾನ?
ನಮ್ಮ ಅಪ್ಪನ ಜಗತ್ತಿನೊಳಗ ಲಿಂಗ ಪೂಜೆ ಆಗೈತಿ.
ಹಾ.
ಎಲ್ಲಿ ಬೇಕ ಅಲ್ಲಿ ನಮ್ಮ ಅಪ್ಪನ ಲಿಂಗದವು ಲಿಂಗ ಪೂಜೆ ಆಕತಿ ಈಗ ಸದ್ಯಕ್ಕವು.
ಆಗೈತಿ, ಈಗ ಸದ್ಯ ಆಗುವಾಕತ್ತಿ.
ಈಗ ಸದ್ಯಕ್ಕಾದ್ರೂ ಆಕತಿ.
ಹಾ.
ಹಂಗೆ ಇವತ್ತು ಜಗತ್ತಿನ್ಯಾಗ ನಿಮ್ಮ ಯವನಿ ಯಾವ ಜಾಗದಾಗ ಪೂಜೆ ಆಗೈತಿ?
ಎಲ್ಲಿ ಪೂಜೆ ಆಗೈತಿ? ಪೂಜಾ
ಏನ
ಪೂಜಾ ಮೇಡಮ್ ರೀ,
ಏನ್ ಪೂಜೆ ಮಾಡೋದ?
ಎಲ್ಲಿ ಪೂಜೆ ಮಾಡುದು?
ರಾಮಕೃಷ್ಣ ಹರಿ.
ಇಲ್ಲ, ಮುಂದಿನ ಮುಂದಿನ ಪಳ ಕೇಳ್ತಾರ ಅವ್ರ.
ಹಾ, ಇಲ್ಲತ್ತ. ಪೂಜೆನೇ ಇಲ್ಲ.
ಇಲ್ಲ,
ಪೂಜೆ ಮೇಡಮ್ ಪೂಜೆ ಇಲ್ರಿ.
ಹೌದಿಲ್ಲ?
ಹೌದು.
ಮುಂದಿನ ಪಳಕ್ ಬರ್ಬೇಕಾರ ಅವ್ರ ಒಂದ್ ಯವನಿ ಎಲ್ಲಿ ಪೂಜೆ ಆಗೈತಿ, ಯಾವ ಜಾಗದಾಗ ಪೂಜೆ ಆಗೈತಿ, ಹೌದಲ್ಲ?
ಹಾ ಹೇಳ್ತಾಳ, ಬಾಳ ಸೆಣಕಿದಾಳ.
ಅದನ್ನ ಮುಂದಿನ ಪಳಕ್ಕೆ ತಕೊಂಡ್ ಬಂದ ಹುಡುಗಿ ಹೇಳ್ತಾಳ ಅಂತಕ್ಕಂಥ ಆತ್ಮವಿಶ್ವಾಸ ಹುಡುಗಿ ಬಲ್ಲಿ ಕಿಟ್ಟು, ಹೌದಲ್ಲ?
ಹಾ ಹೌದು.
ಯಾಕಂತ ಕೇಳಿದ್ರೆ ಪರಮಾತ್ಮಗ ಸ್ವಾಮಾನ್ಯ ಇಲ್ಲ ಅನ್ನಕ್ ಹೋಗ್ಬೇಡ,
ಸಾಮಾನ್ಯ ಇಲ್ಲ ಅನ್ನಕ್ ಹೋಗ್ಬೇಡ ಗೋಪಾಲ್, ಸೆಟ್ಟಿಂಗ್ ಇಡ್ರಿ.
ಹೌದಲ್ಲ?
ಹಾ ಹೇಳುತ್ತ.
ಇನ್ನೊಂದು ಮಾತು ಹೇಳ್ಯಾರ ಅವ್ರ, ಜಗತ್ತಿನೊಳಗ ಕಣ್ಣಿಗೆ ಕಾಣುವುದೆಲ್ಲ ಹೆಣ್ಣೈತಿ.
ಹಾ ಕಣ್ಣಿಗೆ ಕಾಣುದಲ್ಲ ಹೆಣ್ಣೈತತ್ತ.
ಏನ? ಜಗತ್ತಿನ್ಯಾಗ ಕಣ್ಣಿಗೆ ಕಾಣುವುದೆಲ್ಲ ಹೆಣ್ಣೈತಿ ಅಂದ್ರ ಅವ್ರು ಶಿವಪುರಾಣ ಭಾಗ 4-5 ಬರ್ದಿಟ್ಟಾರ.
ಹಾ ಹೌದು
ಜಗತ್ತಿಗೆ ಕಣ್ಣಿಗೆ ಕಾಣುವಂತ ವಸ್ತು ಆಯ್ತು, ಕಣ್ಣಿಗೆ ಕಾಣಲಾರದಂತ ವಸ್ತು ಆಯ್ತು.
ಹೌದು
ಪ್ರತಿಯೊಂದು ಅಣು ಅಣುವಿನಲ್ಲಿ ಪರಮಾತ್ಮ ಅಡಗಿಕೊಂಡಾನ.
ಹೌದು.
ಒಂದು ಕಲ್ಲ ಕುಟ್ರಿ ಒಳಗ ಒಂದು ಕಪ್ಪಿದ್ರು ಸಹಿತ ಕಪ್ಪಿ ಹೊಟ್ಟೆ ತುಂಬಿಸವ್ ನಮ್ಮ ಅಪ್ಪ ಪರಮಾತ್ಮ.
ಹೌದ್.
ನಿಮ್ಮ ತುಂಬಿಸವು
ನಿಮ್ಮ ಮಮ್ಮಿ ತುಂಬಿಸ್ಯಾಳು ಪೂಜೆ, ನೀ ತುಂಬಿಸಿದ್ವ
ಅವ್ರ ಹೊಟ್ಟೆ ಅವ್ರಿಗೆ ತುಂಬುವತ್ತಿನ ಮತ್ತೆ ಬೇರೆದವ್ರ ಹೊಟ್ಟೆ ಯಾವಾಗ ತುಂಬಿಸ್ತಾರ ಅವ್ರು.
ಪೂಜಾ ತುಂಬಿಸಿದಲ್ಲ ಹೊಟ್ಟೆ.
ಮಾತಾಡತ್ತ ಕಿವಿ ಕೇಳೋಲ್ವ?
ಕಿವಿ ಕಿವಿ ಕೇಳೋದಿಲ್ಲ, ಕಿವಿಡ್ದಾಳ.
ಇಲ್ಲಿ ಕೇಳ, ಅದಕ್ಕೆ ಸೌಂಡ್ ಜಾಸ್ತಿ ಇಟ್ಕೋತಾರ ಅವ್ರ.
ಹಾ ಏನಂತ?
ಇಲ್ಲಿ ಕೇಳ ಹೆಂಗ, ಕಣ್ಣಿಗೆ ಕಾಣುವಂತದ್ ಎಲ್ಲ ಹೆಣ್ಣತಿ ಅಂದ್ರ ಪೂಜಾ.
ಹಾ ಓ
ಪೂಜಾ ಇದ ಶಿವಸ್ಥಾನದಾಗ ನಾ ದುಡಿಯಾಕತ್ತ 9 ವರ್ಷ ಆತ, 9 ವರ್ಷ ಆತ.
ಹಾ ಹೌ
ಒಂದ್ ಪ್ರಶ್ನೆ ಇಡೀ ಹೆಣ್ಣು ಹಾಡೋರ್ಗೆ ಎಲ್ಲಾರ್ಗು ಕೇಳಿನ, ಇನ್ನ ತನಕ ಒಬ್ಬರು ಈ ಪ್ರಶ್ನೆಗೆ ಉತ್ತರ ಕೊಟ್ಟಿಲ್ಲ.
ಹೌದು.
ಮತ್ತ ಒಬ್ಬರು
ಹಾ ಈಗ ಇವ್ರನ್ನ ಕೇಳ್ರಿ, ಇವ್ರಿಗೂ ಕೊಡಕ್ಕಾಗುದಿಲ್ಲ.
ಅವ್ರನ್ನ ಕೇಳೋದೈತಿ ಈಗ, ಕಣ್ಣಿಗೆ ಕಾಣುವುದೆಲ್ಲ ಹೆಣ್ಣೈತಿ ಅಂದಿ, ಕಣ್ಣಿಗೆ ಕಾಣುವಂತ ಒಂದು ವಸ್ತು ಒಟ್ಟ ಹೆಣ್ಣ ಅಲ್ಲ.
ಏನಂತ? ಹೆಣ್ಣತ್ತಿ ಅಡಿಯ
ಕಣ್ಣಿಗೆ ಕಾಣುವಂತ ಒಂದು ವಸ್ತುದೊಳಗೆ ಒಟ್ಟ ನಿಮ್ಮವ್ವ ಇಲ್ಲ.
ಇಲ್ವೇ ಇಲ್ಲ.
ಯಾವ ವಸ್ತುದೊಳಗೆ ಇಲ್ಲ ಹೇಳ?
ಎಲ್ಲಿಲ್ಲ ಹೇಳ?
ಕಲ್ಲಿನಾಗಿಲ್ಲೋ, ಮಣ್ಣಿನಾಗಿಲ್ಲೋ, ಕಟ್ಟಿಗೆ ಒಳಗಿಲ್ಲೋ, ಪಲ್ಲಕ್ಕಿಲ್ಲೋ, ಮನೆಯಾಗಿಲ್ಲೋ, ಮಾಯಕದಾಗಿಲ್ಲೋ, ಡೊಳ್ಳಿನಾಗಿಲ್ಲೋ, ಡಗ್ಗದೊಳಗಿಲ್ಲೋ, ತಾಯಿನಾಗಿಲ್ಲೋ, ಏನು ನಿನ್ನ ಒಳಗಿಲ್ಲೋ, ಏನು ನನ್ನ ಒಳಗಿಲ್ಲೋ, ನಿನ್ನ ಕುಬೆ ಇತ್ತಂದ್ರ ಒಂದ್ ವರ್ಷ ಟೈಮ್ ತಗೋ ಹೇಳ.
ಲತ್ತಿ ಗುಣ್ಯಾಗಿಲ್ಲೋ? ಹಾ ಹೌದ್. ಏನ್ ನಿಡಗುಂದ್ಯಾಗಿಲ್ಲೋ? ಚಾರ್ಸ ಹೆಂಗೈತಿ ನೋಡ್ ನಮ್ಮದು ಒಟ್ಟ ಬಡತ್ತ 1 ಲಕ್ಷ ಒಂದ್ ವರ್ಷ.
ಒಂದ್ ವರ್ಷ ಹೆಣ್ ಹಾಡೋರಿಗೆಲ್ಲ 9 ವರ್ಷ ಟೈಮ್ ಕೊಟ್ಟು ಈ ಹುಡುಗಿ ಒಂದ್ ವರ್ಷ ಟೈಮ್ ಕೊಡ್ದೈತಿ.
ಹಾ ಒಂದ ವರ್ಷ ಅಲ್ಲಿ.
ಹಾ,
ಹಾ ಹಾ ಹುಡ್ದನ್ಯಾಗ.
ಹೌದಲ್ಲ? ಕಣ್ಣಿಗೆ ಕಾಣುವುದಿಲ್ಲ ಹೆಣ್ಣೈತೈತಿ, ಕಣ್ಣಿಗೆ ಕಾಣುವಂತ ಒಂದು ವಸ್ತುದೊಳಗೆ ಒಟ್ಟ ನಿಮ್ಮವ್ವ ಇಲ್ಲ.
ಹಾ ಹೌದು.
ಯಾವುದ್ರಾಗಿಲ್ಲ, ಆಕಿ ಯಾಕಿಲ್ಲ.
ಭಾಳ ಶನಿಗಿದ ಹೇಳೋಂಗ್ ಕಾಣ್ತಾಳ ನೋಡು, ಗೋನ್ ಆಡ್ಸತ್ತಾಳ.
ಹೌದಲ್ಲ? ಹೇಳ್ತಾತ ಏ ಹೇಳ್, ಯಾಕಂದ್ರ ದೊಡ್ಡ ಗುರುವಿನ ಶಿಷ್ಮಗಳದಾರ.
ಹಾ ಹೌದು.
ಹೌದಲ್ಲ?
ಹಾ ಹೌದು.
ಯಾಕಂದ್ರ ಏನ್ ರಾಜ ಪ್ರಶಸ್ತಿ ಅದು ಪಡ್ಕೊಂಡಾರ್ತಪ್ಪ ಅವ್ರ.
ಅದು ಕೊಟ್ಟಾರತ್ರಿ.
ಅಯ್ಯೋ, ನಮಗದು ಅದೆಲ್ಲ ಗೊತ್ತಿಲ್ಲ.
ಅಯ್ಯೋ ಭಾಳ ಚಲೋ ಮಾಡಿ ಇಕ್ಕ್ಯಾ.
ಹೌದಲ್ಲ? ಹೌದಲ್ಲ?
ಹಾ
ಏನೋ ರಾಜ ಪ್ರಶಸ್ತಿ ಪಡ್ಕೊಂಡಾರತ್ತ, ಏನೇನೋ ಅದಾರತ್ತ, ಇರ್ಲಿ.
ಹಾ ಡಾಕ್ಟರ್ ಪದವಿ ಕೊಟ್ಟಿರ್ತ, ಡಾಕ್ಟರ್ ಇದೆ ಅದನ್ನ.
ಅವರ ಪದವಿ ಅವ್ರ ಸಂಗಟ, ನಮ್ಮ ವಿದ್ಯೆ ನಮ್ಮ ಸಂಗಟ.
ಹಾ. ಹೌದ್.
ನಮ್ಮ ವಿದ್ಯೆ ಅವ್ರು ಕಸ್ಕೊಳಕ್ ಆಗುಲ್ಲ, ಅವ್ರ ವಿದ್ಯೆ ನಾವು ಕಸ್ಕೊಳಕ್.
ಹೌದು.
ಭಗವಂತ ನಮಗೆ ಎಟ್ಟು ಕೊಟ್ಟನು
ಅಟ್ಟ ನಮ್ಮದು ಏನೈತ್ಲೆ ಅಪ್ಪ.
ಅಷ್ಟೇ ಮಾಡ್ಬೇಕು.
ಹಾ.
ಆ ಹುಡುಗಿ ಎಟ್ಟು ಕೊಟ್ಟರು ಅವರು ಅಷ್ಟೇ ಮಾಡ್ಬೇಕಾಗ್ತದ.
ಹೌದ್. ಹಾ. ಅಟ್ಟ ನಡೆಸ್ತಾಳ.
ಇನ್ನೊಂದು ಮಾತು ಹೇಳ್ರಿ, ನೀವೆಲ್ಲರೂ ಕೇಳ್ರಿ.
ಏನು?
ಏನಪ್ಪಾ ಅಂತ ಕೇಳಿದ್ರ, ರೇಣುಕಾದೇವಿದ ಎಲ್ಲಮ್ಮ ದೇವಿ ಕತಿ ಹೇಳ್ಕೋತ ಬರುವಾಗ ನಾವಿಬ್ರು ಬ್ಯಾರೆ ಅಂತ ನಾ ಹೇಳಿ ಹುಡುಗಿ ಹೇಳಿ ಏನಂತೀವಿ, ಅವ್ರಿಬ್ರು ಒಂದ ಅಂತೇಳಿ ಹುಡುಗಿ ಹೇಳಿ.
ಹಾ. ಹಾ. ಏನಂತ? ಹೌದ್.
ಹೌದಿಲ್ಲ?
ಹಾ.
ಇರ್ಲಿ, ಯಾಕಂತ ಕೇಳಿದ್ರೆ ಒಂದೊಂದು ಪುರಾಣ ಒಳಗೆ ಒಂದೊಂದ್ ತರ ಬರ್ದಿಟ್ಟಾರು.
ಹೌದ್.
ಅದು ಯಾವ್ದು ನಾವು ಹೇಳ್ತಕ್ಕಂಥದ್ದು ಸತ್ಯ ಇತ್ತು, ಏ ನೀ ಹೇಳಿದ ಸತ್ಯ ಇತ್ತು, ಕೂಡಿರ್ತಕ್ಕಂಥ ದೈವ ವಿಚಾರ ಮಾಡೋದು ಬೇರೆ ಐತಿ.
ಹಾ. ಹೊಡಿ. ಹೌದಪ್ಪ.
ಹೌದಿಲ್ಲ?
ಹಿಂಗಿರಿ ಮತ್ತ.
ಯಾಕಂದ್ರ ಜಜ್ಮೆಂಟ್ ಕೊಡೋರು ಇವರೇ ನಮಗ.
ಹಾ.
ಅದೇನು ಸುಳ್ಳು ಏನು ಕರೇನೋ.
ಹೌದ್. ಖರೇನು.
ಇನ್ನೊಂದು ಮಾತು ಹೇಳಿ ಹುಡುಗಿ, ಏನಪ್ಪಾ ಅಂತ ಕೇಳಿದ್ರ, ಆ ಮಾದರಕ್ಕೆ ಮಾತಂಗಿ ತಂದಳು, ಅಲ್ಲಿ ಹೋಗಿ ಅಕ್ಕೆ ಸತ್ಯವ್ವ ತಂದಳಕ್ಕೆ.
ಏನು? ಹಾ. ಹಾ. ಸತ್ಯವ್ವ.
ಸತ್ಯವ್ ಯಾರು ಅಂದ್ರೆ ಅರ್ಥ ಮಾಡ್ಕೊ ಮೊದಲು.
ಸತ್ಯವ ಯಾರು ಗೊತ್ತಿಲ್ಲಣ?
ಜೋಗಬಾವಿ ಸತ್ಯವ್ವ ರೇಣುಕಾ ಏನಾಗ್ತಾಳು?
ಸತ್ಯವ ಅಂದ್ರೆ ಯಾರು ಗೊತ್ತಿಲ್ಲ? ಆಯ್ಕು ನಿಮ್ಮ ತಂಗಿ ಹಿಡ್ಕಲ್ ಸತ್ಯವ.
ಏ ಹಾಕ್ಯಲ್ಲೋ
ಮತ್ತೆ ಅಲ್ಲಿ ಹಾ ಹೇಳಪ್ಪ. Grammar mistake sings working sing sing sings. Okay, ಹಾ, ಇಂಗ್ಲೀಷ್ದಾಗ ಹೇಳಿನಪ್ಪ.
ಅಂಕೆ ಹಾಡುವಂತ ಹಿಡ್ಕಲ್ ಸತ್ಯವ ಅಲ್ಲ, ಜೋಗಬಾವಿ ಸತ್ಯವ್ವ.
ಹಾ. ಹಾ. ಅಲ್ವಾ?
ಜೋಗಬಾವಿ ಸತ್ಯವ್ವ ರೇಣುಕಾದೇವಿಗೆ ಏನಾಗುತ್ತಾಳು?
ಹಾ, ಪೂಜಾ ಮೇಡಮ್ ಅವರೇ.
ಏನಾಗ್ತಾಳು?
ಏನಕ್ಕಳು?
ಜಗತ್ ಹೇಳ್ತೈತಿ ಏನಾಗ್ತಾಳ ಅಂತೇಳಿ.
ಕೇಳ್ತಾ ನೋಡು ಮುಂದಿನ ಸಂಧಿ.
ಆಕಿ ಅತ್ತೆ.
ಅತ್ತೆ.
ಯಾರ?
ಸತ್ಯವ್ವ.
ಯಾ ಸತ್ಯವ್ವ?
ಚೋಗಳಮ್ಮ ಸತ್ಯವ.
ಜೋಗಬಾವಿ ಸತ್ಯವ್ವ ರೇಣುಕಾನ ಅತ್ತೆ.
ಹಾ, ಹೌದ್.
ಈಗ ಕೇಳಕ್ ಬಂದಾಳ, ಮಾತಂಗಿನ ಅಕ್ಕಿ ಅಂತ.
ಏನಂತ? ಹಾ, ಹಿಂಗ್ಯಾಕ್ ಮಾಡ್ತೀನಿ? ಮಂಡ್ಯಾರ ಚಲೋ ಐತ್ಲ್ಯಾ, ತುಕಾನ್ ಇಟ್ಟಾಗ ನಾ ಚಲೋ ಐತಿ, ಇಲ್ಯಾಕ್ ಬಂದ್ ಹಿಂಗ್ಯಾಕ್ ಮಾಡ್ತಾನೆ?
ಹೌದಲ್ಲ?
ಹಾ.
ಇರ್ಲಿ.
ಹಾ.
ಯಾಕಂದ್ರೆ ಕೇಳಿ ಇನ್ನೊಂದು ಮಾತು ಹೇಳಿ ಪೂಜಾ.
ಏನಂತ?
ಏನಪ್ಪಾ ಅಂತ ಮುತ್ತೈದ ಸ್ಥಾನ ಬಗ್ಗೆ ಹೇಳ್ರು.
ಹಾ.
ಇಲ್ಲಿ ಒಂದು ನಾಲ್ಕ ಮಂದಿ ಹಿರಿಯರ ಕೂಡುವಾರಕ್ರೆ ಅವ್ರ ಗಚ್ಚಂಗ್ ಕೂತಾರ.
ಹೌದ್. ಕಚ್ಚಿ ಕೂದ ತುಡಿಗಳ.
ಹೌದಲ್ಲ?
ಹಾ.
ಇಲ್ಲೊಂದ್ ನಾಲ್ಕು ಮಂದಿ ನಮ್ಮ ಅಣ್ಣಗಳು ಅದಾರು, ಅಲ್ಲೊಂದ್ ನಾಲ್ಕು ಮಂದಿ ನಮ್ಮ ಅಜ್ಜಗಳು ಅದಾರು, ಇಲ್ಲೊಂದ್ ನಾಲ್ಕು ಮಂದಿ ನಮ್ಮ ಹಿರಿಯರು ಅದಾರ.
ಹೌದ್. ಹಾ. ಹೌದಲ್ಲ, ಹುಲಿ ಹೆಂಗ್ ಕಟ್ಟಿ ಮ್ಯಾಲ.
ಕೂಡೇತಿ ನಮ್ಮ ಅವನು ಬಳಗತ್ತಾಳ. ಎಲ್ಲಿ ಸುತ್ತ ಕಡೆ ನೋಡಿ ಒಬ್ರು ಅವ್ರ ಅವಾಗಳು ಕಾಣವಾರ ನನಗೆ ಎಲ್ಲಿ ಅದಾರ
ಏನ್ ನಿಮ್ಮ ಮಮ್ಮಿಗಳ ಇಲ್ಲ? ಹಾ, ಇಲ್ಲಾರ.
ಅವ್ರು ಅದಾರಂದಿ.
ಹೌದ್.
ಇರ್ಲಿ, ಹೆಂಗ ಕೇಳು.
ಹೇಳುತ್ತ?
ಏನ್ ಹೇಳಪ್ಪ ಅಂತಂದ್ರ, ಏ ಇವತ್ತಿನ ದಿವಸ ಮುತ್ತೈದ ಸ್ಥಾನ ಅಂತಕ್ಕಂಥದ್ದು ಒಂದು ಹೆಣ್ಣಿಗೈತಿ.
ಹಾ. ಹೌದ್. ಹಾ.
ಗಂಡ ಮಾಡಿಕೊಂಡ ಗಂಡ ಕೊರಳಾಗ ತಾಳಿ ಕಟ್ಟ್ಯಾನು, ಕಾಲ ಕಾಲುಂಗುರ ಹಾಕ್ಯಾನು, ಹಣಿ ಮ್ಯಾಲ ಕುಂಕುಮ ಬಟ್ಟೆ ಇಟ್ಟನು, ಕೈಯೊಳಗ ಹಚ್ಚ ಹಸಿರು ಬಳಿಗಳನ್ನ ಹಾಕ್ಯಾನು.
ಹಾ. ಹೌದ್. ಹೌದು.
ಆದ್ರ ನೀ ಸತ್ಯಂದ್ರ ನಿನ್ನ ಸಂಗಾಟ ನಾವು ಬರ್ತಾವು.
ಹಾ. ಹಾ.
ಅವ ನೀ ಸತ್ರು ನನ್ನ ಜೊಂಡೆ ಉಳಿಬೇಕಾಗಿತ್ತು, ಯಾಕೆ ಉಳಿಲಿಲ್ಲ?
ಹಾ,
ನೀನ್ ಮಾತು ಹೇಳ್ತಾನ ಕೇಳ.
ಏನ್ ಕೇಳುದು?
ಯಾಕಂತ ಕೇಳ್ರ, ಒಂದ ಹೆಣ್ಣು ಇವತ್ತ ಗಂಡ ಕುರುಡ ಇರ್ಲಿ, ಕುಂಟ ಇರ್ಲಿ, ಉದ್ದ ಇರ್ಲಿ, ಗಿಡ್ಡ ಇರ್ಲಿ, ಹುಚ್ಚ ಇರ್ಲಿ, ಹುಳುಕ ಇರ್ಲಿ, ಅವ್ ಹೆಂಗ ಇರುವ ಲೆಕ್ಕರೆ ಹೆಂಡತಿಗೆ ಗಂಡ ದೇವ್ರಾಗ್ಯಾನ.
ಏನಪ್ಪ? ಅವ್ ಸುಂಬಳ ಬರ್ಕ ಇರ್ಲಿ, ಗಂಡ ಅಂದ್ರೆ ದೇವ್ರ. ಅವ್ರು ಸುಂಬಳ ಬರ್ಕ ಇದ್ರ ಅವ್ರು ಸುಂಬಳ ವಯಸ್ಸಿನ ನೀವು ಒಟ್ಟ ಅವ್ರು ಜೋಪಾನ ಮಾಡಬೇಕ.
ಮಾಡಬೇಕ. ಯಾಕ ಮಾಡ್ಬೇಕು?
ಯಾಕೆ ಮಾಡ್ಬೇಕಪ್ಪ?
ಎಷ್ಟೋ ಮಂದಿ ಹೆಣ್ಮಕ್ಳನ್ ಬಿಡು, ಪಾರ್ವತ ದೇವಿ ಸ್ವತಃ ಪರಮಾತ್ಮನ ಸಂಬಂಧ ಎಷ್ಟೋ ಭಕ್ತಿ ಮಾಡ್ಯಾಳ. ಏನ್ ಭಕ್ತಿ ಮಾಡ್ಯಾಳ?
ಏನಂತ?
ಏನ್ ಭಕ್ತಿ ಮಾಡ್ಯಾಳಪ್ಪ ಅಂತ ಕೇಳಿದ್ರ, 12 ವರ್ಷ ನಿಮ್ಮವ್ವ ಒಂದು ವೃತ ಮಾಡ್ಯಾಳ, ಒಂದು ಕಷ್ಟಪಟ್ಟ.
ಯಾವ್ದಪ್ಪದ?
ಎತ್ರ ಸಂಬಂಧ ವೃತ ಮಾಡ್ಯಾಳ?
ಎತ್ರ ಸಂಬಂಧ?
ನಾನು ಪರಮಾತ್ಮಗ ಬರೇ ಪತಿಯಾಗೀನಿ, ಸತಿಯಾಗೀನಿ. ಆ ಇವತ್ತಿನ ದಿವಸ ಗಂಡಗೆ ಹ್ಯಾಡ್ತಿ ಅಷ್ಟೇ ಆಗೀನಿ.
ಹೌದು.
ಗಂಡಗೆ ಹ್ಯಾಡ್ತಿ ಅಷ್ಟೇ ಇರುವುದು ಬೇಡ, ಗಂಡನ ಜೋಡಿ ಧರ್ಮದಿಂದ ನಡ್ಕೊಳ್ಳುವಂತ ಧರ್ಮ ಪತ್ನಿ ಆಗ್ಬೇಕಂತ 12 ವರ್ಷ ವೃತ ಮಾಡ್ಯಾಳ ನಿಮ್ಮವ್ವ.
ಹೌದು ಹೌದು.
ಏನ್ ಮಾಡ್ಯಾಳು?
12 ವರ್ಷ ವೃತ್ತ ಮಾಡ್ಯಾಳ.
12 ವರ್ಷ ವೃತ್ತ ಮಾಡ್ಯಾಳ.
ವೃತ್ತಪ್ಪ ಅಂದ್ರೆ ವೃತ್ತ.
ಆಕಿಗೆ ಒಂದ್ ಮಾತು ಹೇಳದೈತಿ.
ಹೌದ್.
ಈ ನೋಡು, ಗಂಡ ಅಂತಕ್ಕಂತ ಐದು ಮುತ್ತೈದ ಸ್ಥಾನ ನಿನಗ ಕೊಟ್ಟಾನ.
ಹಾ.
ಅವ ಇರತಕ್ಕ ಮಾತ್ರ ನಿನಗೆ ಬೆಲೆ ಐತಿ.
ಬೆಲೆ ಐತಿ, ಗಚ್ಚಿಟ್ಕೊಳತ್ರನ.
ಇಟ್ಕೋಬೇಕು. ಅವ ಸತ್ತಪ್ಪ ಅಂತಂದ್ರ ನೀನೇ ಹೇಳಿದಿ ಇದ್ರಂಡಿ ಮುಂದಿಗೆ ಮುಂದೆ ಬತ್ತು ಅಂತೇಳಿ.
ಹೌದ್.
ಇಲ್ಲೇನ್ ಹೆಣ್ಣು ಹೆಚ್ಚಾಕತ್ತೀವ ಗಂಡ ಹೆಚ್ಚಾಕತ್ತೀವಿ ನೀನೇ ಹೇಳ ನನ್ನ ಬಾಯಿ.
ಯಾವ್ದು ಹೆಚ್ಚಕತ್ತಿ?
ನೋಡು, ಅದಕ್ಕೆ ಹೇಳುದು, ನಾ ಇರೋ ತನಕ ಅಟ್ಟೆ ನಿನಗೆ ಬೆಲೆ.
ನಾ ಇರುತ್ತರ್ಗ ಅಟ್ಟ ಬೆಲೆ.
ನಾ ಸತ್ನಂದ್ರ ನಿನ್ನ ಇಂಥ ಜಾತ್ರೆಗೆ ಸಹಿತ ಕರೆದಿಲ್ಲ ಮತ್ತ.
ಜಾತ್ರೆಗೆಲ್ಲ ನಾ ಇದ್ದಾಗ ಎಟ್ಟ ಹವಾ ಇಲ್ಲಿ. ಒಂದ್ ಅರಿಶಿನ ಗುಡಿ ತುಂಬೇಕಾರ, ಒಂದ್ ದೇವ್ರ ಗುಡಿ ಉಡಿ ತುಂಬೇಕಾರ ಕಂಬಳಿ ಹಾಸಿಗೆಸಿಂದ ಕಂಬಳಿ ಮ್ಯಾಲ
ಕಂಬಳಿ ಹಾಸ, ಕಂಬಳಿ ಮೇಲೆ ಶಾಸಕಿ ಹೋದ ಶಾಸಕಿ ಮೇಲೆ ಈಕಿನ ಕುಣಿಸಿ ಉಡಿಯಾಗ ತುಂಬಿ ಈಗ ಏನ್ ಬೇಕಾದ ಸತ್ಕಾರ ಸಮಾರಂಭ ಮಾಡ್ತಾರ ಈಕಿದ.
ಚಂದ್ರಾಮಣಿಗೆ ದೊಡ್ಡದು ಕುಂಕುಮ ಹಣ್ಣಿ ಮ್ಯಾಲ ಒತ್ತಿ ಬಿಟ್ಟು ಬಿಡ್ತಾರ.
ಎಷ್ಟೋ ಮಂದಿ ಹೆಣ್ಮಕ್ಳು ಬೇಡ್ಕೋತಾರ ಏನಂತೇಳಿ?
ಏನಂತ?
ಯಪ್ಪಾ ಭಗವಂತ, ಏನ್ ಬೇಡ್ಕೋತಾರ?
ಏನಂತಪ್ಪ?
ಹೊಟ್ಟೆ ಇವತ್ತು ನನ್ನ ಗಂಡ ಇರಾಕಾಗ್ಲೇ ನನಗ್ ಸಾವು ಬರ್ಲಿ. ನನ್ನ ಗಂಡ ಇರಾಕಾಗ್ಲಿ ನನ್ನ ಮುತ್ತೈದ ಸಾವು ಬರ್ಲಿ.
ಮುತ್ತೈದು ಸಾವು ಸಿಗಲಿ ಅಂತ ಬೇಡ್ಕೋತಾರ.
ಆದ್ರ ನನ್ನ ಗಂಡ ಸತ್ತ ಬಳಕ ನನಗ ಸಾವು ಕೊಡಬೇಡಪ್ಪ ಭಗವಂತ ಅಂತ ನಿಮ್ಮ ಹೋಗೋರು ಎಷ್ಟೋ ಮಂದಿ ದುಡ್ಕೋತಾರ.
ಹೌದು ಹೌದು.
ಹೌದಲ್ಲ? ಯಾಕಂದ್ರ ಹೆಣ್ಣಿಗೆ ಮುಖ್ಯವಾಗಿರ್ತಕ್ಕಂಥವು ಯಾವ ಪಾತ್ರ ಕೇಳಿದ್ರೆ ಐದು ಮುತ್ತೈದ ಸ್ಥಾನ. ನೀ ಅದನ್ನ ಏನೋ ನೀನ ಹೆಣ್ ಕಡಿ ಮಾಡ್ಕೊಂಡು ನೀನೇ ಹೇಳತ್ತೆ ಅದನ್ನ.
ಹಾ ಹಾ ನಿಂದ ನೀನ ಹೇಳ್ಕೊತದಿ.
ನಿಂದ ನೀನೇ ಹೇಳ್ಕೋಬೇಡ. ನಾ ಇರೋ ತನಕ ಅಷ್ಟೇ ನಿನಗೆ ಬೆಲೆ ಐತಿ.
ನಾ ಇರ್ತರ್ಗ ಅಟ್ಟ ನಿಂದ ಹವಾ ಐತಿ.
ನನ್ನ ಹವಾ ಐತಿ. ನಾ ಇಲ್ಲ ಅಂದ್ರ ನಿನಗ ಜಗತ್ತಿನ್ಯಾಗ ಬೆಲೆ ಅನ್ನೋದನ್ನೇ ಇಲ್ಲ.
ಇಲ್ವೇ ಇಲ್ಲ.
ನಿನಗೆ ಇಲ್ಲವೇ ಇಲ್ಲ.
ನಾ ಎದ್ದೆ ಕೊಂಡ್ರಂದ್ರ ಕೊಂಡ್ರಬೇಕು, ಹೇಳಂದ್ರ ಹೇಳ್ಬೇಕು. ದುಬ್ಬದಾಗ ಯಾರು ಗೊತ್ತಾ ಗೊತ್ತಿರ ಒಲಿ ಮುಂದೆ ಗೊತ್ತು ಲತ್ತಿ ಮುಳ ಚಪಾತಿ ಗಪ್ಪ ತಿಡಬೇಕು.
ಇಲ್ಲಂದ್ರ ಹೌದಲ್ಲ?
ಇಲ್ಲ ಅಂದ್ರ ಗಪ್ಪ ಅಟ್ಟ.
ಇರ್ಲಿ ಪರ್ಸೋನ. ಅದಕ್ಕೆ ಯಾಕದಕ್ಕೆ ಜೀವಾತ್ಮ ಮತ್ತು ಆತ್ಮನ ಬಗ್ಗೆ ಹುಡುಗಿ ಮಾತಾಡುಗಲ್ಲ.
ಏನಂತ?
ಹೌದಲ್ಲ? ಯಾರ್ ನೋಡಿ ಚಾಲವನ ಹಾಡಿ.
ಹಾಡಿ.
ಜೀವಾತ್ಮ ಅಂದ್ರೆ ಏನ?
ಹೌದ್.
ಶರೀರ ಅಂದ್ರೆ ಏನ?
ಹೌದು.
ಅದನ್ನ ಮತ್ತೆ ತಿಳಿಸ್ಕೊಟ್ಟೆ ಹಾಡೋದಕ್ಕೆ. ಹೌದಲ್ಲ?
ಬರ್ಲಿಪ್ಪ.
ಮಾವನ ಮಗಳ ಯಾಕ ಹಾಯತು ಗೋಳ, ಅಕ್ಕನ ಮಗಳ ಯಾಕ ಹಾಯತು ಗೋಳ, ನನ್ನ ನೋಡದಿರಲು ಹುಡುಗಿ ಜೀವ ತಳಮಳ.
ಮಾವನ ನೋಡದಿರಲು ಗೆಳತಿ ಜೀವ ತಳಮಳ.
ಅಕ್ಕನ ಮಗಳ
ಮಾವನ ಮಗಳ ಯಾಕ ಹಾಯತಿ ಹೋಳ.
ಹುಡುಗೆ ಜೀವ ತಳಮಳ.
ಏ
ಹುಡುಗಲ ನೋಡದೇರ ಹುಡುಗೆ ಜೀವ ತಳಮಳ.
ಏ ಶಿವನಲ್ಲಿ ಬೇಡತರ ಕಾಪಾಡ ಜಗಕ್ಕ, ಲಿಂಗ ಮತ್ತೆ ನೀನು ಧರಿಸಲೇಬೇಕ.
ವಾ ವಾ ವಾ.
ಏ ಶಿವನಲ್ಲಿ ಬೇಡತರ ಕಾಪಾಡ ಜಗಕ್ಕ, ಬೆತ್ತಲಿಂಗ ಮತ್ತೆ ನೀನು ಧರಿಸಲೇಬೇಕ. ಒಪ್ಪಿದ ಪಕ್ಕ ಮತ ಆಡಿದ ಕಡಕ,
ಒಪ್ಪಿದ ಪಕ್ಕ ಮಾತಾಡಿದ ಕಡಕ.
ಒಪ್ಪಿದ ಪಕ್ಕ ಮತ ಆಡಿದ ಕಡಕ. ಧರಿಸೋದಾದ್ರ ದೇವತೆಗಳು ಪೂಜೆ ಮಾಡಬೇಕ, ಧರಿಸೋದಾದ್ರ ನನ್ನ ಲಿಂಗ ಪೂಜೆ ಆಗ್ಬೇಕ.
ಅಕ್ಕನ ಮಗಳ ಯಾಕ ಆಯತೆ, ಅಕ್ಕನ ಮಗಳ ಯಾಕ ಆಯತೆ? ಲಲ್ಲ ನೋಡದೇರ ಹುಡುಗೆ ಜೀವ ತಳಮಳ. ಮಾವಲ ನೋಡದೇರ ಹುಡುಗೆ ಜೀವ ತಳಮಳ.
ಏ ಹಾಡ ಕೇಳ ಹುಡುಗಿ ನೀನು ಬಿತ್ತಿ ಗುಮ್ಮಕ್ಕ, ಶಿವನ ಲಿಂಗ ಹುಡುಗಿ ನೀ ಪೂಜೆ ಮಾಡ್ಬೇಕ. ಉತ್ತರ ಲೆಕ್ಕ ನೀನು ಹೇಳ ಸಬಕ,
ಉತ್ತರ ಲೇಖ ಹೇಳಲೇಲೋ ಸಬಕ.
ಉತ್ತರ ಬೆಳಕ ಹೇಳ ಹೆಣ್ಣಿನ ಬೆಳಕ. ಸ್ವಾಮಾನ ಇಲ್ಲಂದ್ರ ಮುರಿತೇನೆ ಹೆಡಕ, ಸ್ವಾಮಾನ ಇಲ್ಲಂದ್ರ ಮುರಿತೇನೆ ಹೆಡಕ.
ಏ ಅಕ್ಕನ ಮಗಳ ಯಾಕ ಆಯತೆ?
ಮಾವನ ಮಗಳ ಯಾಕ ಹಾಯತಿ ಹೋಳ.
ಅಲ್ಲ ನೋಡದೇರ ಹುಡುಗೆ ಜೀವ ತಳಮಳ. ಅವನ ನೋಡದೇರ ಹುಡುಗೆ ಜೀವ ತಳಮಳ.
ಏ ಸುಲ್ತಾನಪುರ ಜಾಹೀರಾತ ಕೇಳ್ರಿ ದೇಶಕ್ಕ, ರಾಮಲಿಂಗ ಬಂದ ನೆನದ ಹೊಳೆಯ ಬಾಜುಕ. ಬಸವನ ಕೈ ಬಾಳ ಕಡಕ ಹಾಡುವುದಕ್ಕ,
ಕೈ ಬಾಳ ಕಡಕ ಈಗ ಹಾಡೋದಕ್ಕ.
ಬಸವನ ಕೈ ಬಾಳ ಕಡಕ ಸುತ್ತು ಹಾಡುವುದಕ್ಕ. ಹತ್ತು ಹುಡುಗರ ಹಾಡಿ ಬರ್ತೇವೆ ಬೆದ್ದಂಗ ಬೆಳಕ, ಹತ್ತು ಹುಡುಗರ ಹಾಡಿ ಬರ್ತೇವೆ ಬೆದ್ದಂಗ ಬೆಳಕ.
ಬಸವನ ಕಡಕ ಈಗ ಹಾಡಿ ಬರೋದಕ್ಕ. ಬಸವನ ಕಡಕ ಈಗ ಹಾಡಿ ಬರೋದಕ್ಕ. ಹತ್ತ ಹುಡುಗರೀಗ ಜಗತ್ತಿನ ಒಳಗ, ಹತ್ತ ಹುಡುಗರೀಗ ಜಗತ್ತಿನ ಒಳಗ.
ಮಾವನ ಮಗಳ ಯಾಕ ಹಾಯತಿ ಹೋಳ, ಅಕ್ಕನ ಮಗಳ ಯಾಕ ಹಾಯತ್ತು ಗೋಳ, ನನ್ನ ನೋಡದಿರ್ಲ ಹುಡುಗಿ ಜೀವ ತಳಮಾಳ, ಮಾವ ನೋಡದಿರ್ಲ ಜಾತು ಜೀವ ತಳಮಾಳ.
ಹುಡುಗಿ ಜೀವ ತಳಮಾಳ, ಜೀವ ತಳಮಾಳ, ಜೀವ ತಳ.
ಏ, ಅದಕ್ಕ.